ದಾಸ್ತಿಕೊಪ್ಪ ಗ್ರಾಮ ಪಂಚಾಯತಿಗೆ ಇರ್ತಕ್ಕಂಥ ಪ್ರಸಿದ್ಧತೆ ಹಾಗೂ ನಿಮ್ಮ ಪರಿಚಯ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡಿ ಮೊದಲನೇದಾಗಿ.
ನನ್ನ ಹೆಸರು ಉಮೇಶ್ ವಿರೂಪಾಕ್ಷಿ ಸಿದ್ದರಾಮಣಿ. ನಾನು ಗ್ರಾಮ ಪಂಚಾಯತಿಯ ಉಪಾಧ್ಯಕ್ಷ, ದಾಸ್ತಿಕೊಪ್ಪ.
ಈ ದಸ್ತಿಕೊಪ್ಪ ವ್ಯಾಪ್ತಿಯ ಪ್ರಸಿದ್ಧತೆ ಅಂದ್ರೆ ಏನು? ಏನ್ ಫೇಮಸ್ ಇಲ್ಲಿ?
ಇಲ್ಲ, ನಾವಿಲ್ಲಿ ಬೆಳೆಯೋದು ಶುಗರ್ ಕೇನ್ ಜಾಸ್ತಿ ಬೆಳಿತೀವಿ. ಹೆಚ್ಚು.
ಶುಗರ್ ಕೇನ್, ಕಬ್ಬು.
ಶುಗರ್ ಕೇನ್ ಅಂದ್ರೆ ಏನಾಗೈತಿ, ಮಳೆ ಸ್ವಲ್ಪ ಜಾಸ್ತಿ ಆಗ್ತದೆ. ಮಳೆ ಜಾಸ್ತಿ ಆಗೋದ್ರೆ ನಾವು ಕಬ್ಬಿಂದ ಹೆಚ್ಚು ಕಬ್ಬು, ಭತ್ತ. ಆದ್ರೆ ಇನ್ಮೇಲೆ ನಾವು ಕಾಯಿಪಲ್ಯ ಮಾಡ್ತೀವಿ. ದೀಪಾವಳಿ ಆದ ನಂತರ ಜೂನ್ ಮಟ್ಟ ನಮ್ಮದು ಕಾಯಿಪಲ್ಯ ಬೆಳಿತೀವಿ.
ಸೊ ದಾಸ್ತಿ ಕೊಪ್ಪಕ್ಕಿರ್ತಕ್ಕಂಥ ಇತಿಹಾಸ ಅಂತಂದ್ರೆ ಏನು ಹಿನ್ನೆಲೆ?
ಇತಿಹಾಸ ಅನ್ನಕೇನ್ರಿ, ಮೊದಲಿಂದ ಇದು ಬಂದದ್ದೈತಿ. ಎಷ್ಟೋ ದಿವಸದಿಂದ. ನಮಗೀಗ 45 46 ಏಜ. ಏನು ಇತಿಹಾಸ ಅನ್ನುವಂಥದ್ದು ಅಂಥದ್ದೇನು, ನಮ್ಮಲ್ಲಿ ಇರೋ ಒಂದು ಗ್ರಾಮ ದೇವತೆ ದೇವಸ್ಥಾನ ಐತಿ, ಒಂದು ಬಸವೇಶ್ವರ ದೇವಸ್ಥಾನ, ಒಂದು ಮಾರುತಿ ದೇವಸ್ಥಾನ, ಒಂದು ಊರ ಹೊರಗಡೆ ಅವ್ರ ಸ್ವಂತ ಮಠ ದೇವರಕೊಂಡ ಮಠ ಅಂತೇಳಿ ನಾಲ್ಕು ದೇವಸ್ಥಾನ.
ಯಾವುದು?
ದೇವರಕೊಂಡ ಮಠ.
ದೇವರಕೋನ್ ಮಠ. ಸೊ ಮಠದ ವಿಶೇಷತೆ ಏನಿಲ್ಲಿ?
ಏನಿಲ್ಲ, ಅವರು ದೇವರಕೊಂಡ ಜಾಗಳ್ರಿ. ಅವ್ರೊಂದ್ ಇದ್ರ ಮ್ಯಾಗ ಇಲ್ಲಿ ಬಂದವ್ರ ಮಠ ಕಟ್ಕೊಂಡ ಅವ್ರಿಗೊಬ್ಬರು ಒಂದು 30 ಗುಂಟೆ ಜಮೀನು ಕೊಟ್ಟಾರು. ಅದ್ರೊಳಗೆ ಅವ್ರು ಮಠ ಕಟ್ಕೊಂಡ ಉಳ್ದಾರ.
ಸೊ ಓಕೆ, ಒಂದು ನಿಮಿಷ. ಸೊ ನೀವು ಇವತ್ತು ಗ್ರಾಮೀಣ ಭಾಗದ ಸೇವೆ ಅಂತಕ್ಕಂಥ ಒಂದು ನಿಟ್ಟಲ್ಲಿ ಬಂದಿದ್ರು ಅಥವಾ ರಾಜಕೀಯ ಅಂತಕ್ಕಂಥ ದೃಷ್ಟಿಕೋನ ಇಟ್ಕೊಂಡು ಬಂದಿದ್ರು ಪಂಚಾಯತಿಗೆ?
ನಾನು ರಾಜಕೀಯ ಮಾಡಬೇಕನ್ನುವಂಥ ಉದ್ದೇಶ ನಮ್ಮ ಹತ್ರಕ್ಕಿಲ್ಲ. ನಾವು ಇಲ್ಲಿ ಚುನಾವಣೆ ಸ್ಪರ್ಧೆ ಮಾಡಬೇಕಾದ್ರೆ ಊರಾನ ಜನ ಇಲ್ಲ, ಇದೊಂದ್ಸಲ ನೀನು ಸ್ಪರ್ಧೆ ಮಾಡು ಅಂತೇಳಿ ನನಗೆ 2015ರಲ್ಲಿ ಸ್ವಲ್ಪ ಎಲ್ಲರೂ ಕೂಡಿ ಒತ್ತಾಯ ಮಾಡಿದರು. ಅವಾಗಿನ ಸಂದರ್ಭದಲ್ಲಿ ನಾನು ಅತ್ಯಧಿಕ ಮತಗಳಿಂದ ಚುನಾಯಿತ ಪ್ರತಿನಿಧಿ ಆದೆ. ಆದ 5 ವರ್ಷಗಳ ಕಾಲ ಜನಸೇವೆಯನ್ನು ನಾನು ಅಭೂತಪೂರ್ವವಾಗಿ ಯಾವುದೋ ಒಂದು ಕಪ್ಪು ಚುಕ್ಕೆ ಇಲ್ಲದೆ 5 ವರ್ಷಗಳ ಕಾಲ ನಾವು ಸೇವೆಯನ್ನು ಸಲ್ಲಿಸಿ.
ಸರ್, ಇವತ್ತು ತಾವು ತಮ್ಮ ಅಧ್ಯಕ್ಷರ ಜೊತೆ, ತಾವು ಕೂಡ ಮಾಜಿ ಅಧ್ಯಕ್ಷರಾಗಿದ್ರಿ, ತಮ್ಮ ಸಮಯದಲ್ಲಿ ಮಾಡತಕ್ಕಂಥ ಸೇವೆ, ಈಗ ಪ್ರೆಸೆಂಟ್ ಮಾಜಿ ಅಧ್ಯಕ್ಷರ ಬಗ್ಗೆ ಏನು ಹೇಳ್ತೀರಾ, ಹಾಲಿ ಅಧ್ಯಕ್ಷರ ಬಗ್ಗೆ?
ಏನಿಲ್ಲ, ಅಂತದಂತೂ ನಾವು ನೀವು ಈಗಾಗಲೇ ಹೇಳಿಬಿಟ್ಟೆ ನಾನು. ಅಂತ ನಾವು ಚುನಾವಣೆ ಮಾಡುವಂತ ಸಂದರ್ಭದಲ್ಲಿ ಅವ್ರವ್ರದವ್ರು ಮಾಡ್ತಿರ್ತಾರೆ. ನಾವು ಚುನಾವಣೆ ಆದ ನಂತರ ಇಲ್ಲಿ ಈ ಪಂಚಾಯತಿ ಬಂದಿಂದ ಇಲ್ಲಿ ನಾವು ಯಾವುದು ರಾಜಕೀಯ ಒತ್ತಡ ಅದು ಇದು ನಮ್ಮದು ಯಾವುದು ಏನಿಲ್ಲ. ಎಲ್ಲರೂ ಒಗ್ಗೂಡಿಕೊಂಡು 8 ಜನ ನಾವು ಸದಸ್ಯರಿದ್ದೆವು. ಎಲ್ಲರೂ ಕೂಡಿ ಮಾತಾಡ್ಕೊಂಡು ಏನೋ ಒಂದು ಕೆಲಸ ಮಾಡೋದಿದ್ರು ಎಲ್ಲರೂ ಕೂಡಿ ಮಾತಾಡ್ಕೊಂಡು ಮಾಡ್ತೀವಿ.
ಸರ್, ರಾಜಕೀಯ ಒತ್ತಡ ಇಲ್ಲ, ಓಕೆ. ರಾಜಕೀಯ ಪ್ರಭಾವ ಅಂತಕ್ಕಂಥದ್ದನ್ನ ಬದಿಗಿಟ್ಟು ಇವತ್ತೆಲ್ಲರೂ ಒಮ್ಮತದಿಂದ ಕೆಲಸಗಳನ್ನ ಮಾಡ್ತಿದ್ದೀರಾ ಅಂತ ಹೇಳ್ತೀರಿ. ಏನು ಇವತ್ತು ಸೌಲಭ್ಯಗಳ ಮತ್ತೆ ಅಭಿವೃದ್ಧಿ ಕಾರ್ಯಗಳ ಬಗ್ಗೆ ಮಾತಾಡೋದಾಗಿದ್ದಲ್ಲಿ ಏನು ಸಾಧನೆ ಮಾಡಿದ್ದೀರಾ ಅಂತ ನಿಮ್ಮ ಪಂಚಾಯತಿ ಕಡೆ?
ಹೌದು, ಓಕೆ ಸರ್. ಅಭಿವೃದ್ಧಿ ಬಗ್ಗೆ ಬಂದಂತಹ ಸಂದರ್ಭದಲ್ಲಿ ನಮ್ಮದು ಗ್ರೇಡ್ 2 ಪಂಚಾಯತಿ, ಸಣ್ಣ ಪಂಚಾಯತಿ.
ನಮಗ ಅನುದಾನ ಅತಿ ತೀರಾ ಕಡಿಮೆ ಬರ್ತದೆ. ಆದ್ರೆ ಬಂದದ್ರಲ್ಲಿ ಸರಿಯಾಗಿ ಆ ಅನುದಾನವನ್ನು ನಾವು ಕುಡಿಯೋ ನೀರಿಗಾಗಲಿ, ವಿದ್ಯುತ್ ದೀಪ, ಬೀದಿ ದೀಪ ಆಗಲಿ, ನಾವು ರಸ್ತೆಗಳಂಕೆ ಆ ಇದ್ರೊಳಗೆ ಹಣದೊಳಗೆ ಮಾಡ್ಲಿಕ್ಕೆ ಆಗಂಗಿಲ್ಲ. ನಾವು ಶಾಸಕರ ಅನುದಾನ, MLC ಅವರ ಅನುದಾನ ಇರ್ಬೋದು, ಮುಂದೆ ತಾಲೂಕ್ ಪಂಚಾಯತಿ ಸದಸ್ಯರ ಅನುದಾನ ಇರ್ಬೋದು, ಜಿಲ್ಲಾ ಪಂಚಾಯತಿ ಸದಸ್ಯರ ಅನುದಾನ ಇರ್ಬೋದು, ರಾಜ್ಯಸಭಾ ಸದಸ್ಯರ ಅನುದಾನ ಇರ್ಬೋದು, ಎಲ್ಲರನ್ನೂ ಅವರು ವಿನಂತಿ ಮಾಡ್ಕೊಂಡು ಕೂಡ್ಕೊಂಡು ನಾವು ಊರಾಗ ಅಭಿವೃದ್ಧಿ ಕಾಂಕ್ರೀಟ್ ರೋಡನ್ನು ಮಾಡಿದ್ವಿ. ಅದಂತದ್ರಲ್ಲಿ ನಮಗೆ ಇನ್ನೊಂದು ಸ್ವಲ್ಪ ರೋಡ್ ಮಾಡುವಂಥದ್ದು ಅವಶ್ಯಕತೆ ಐತಿ. ಇನ್ನೇನು ಭಾಳ ಇಲ್ರಿ, ಸ್ವಲ್ಪ ಉಳಿದಾವ. ಅವನಷ್ಟು ಮಾಡ್ಕೊಂಡ್ರೆ ಆಲ್ಮೋಸ್ಟ್ ನಮ್ದು ದಾಸ್ತಿಕೊಪ್ಪದಾಗ ಭಾಳ ಅಂದ್ರೆ ಒಂದು 30 ಲಕ್ಷ, 30-40 ಲಕ್ಷ ರೂಪಾಯಿ ಕಾಂಕ್ರೀಟ್ ಉಳ್ದತಿ. ಇದ್ರೆಲ್ಲ ಆಲ್ರೆಡಿ ನಾವೀಗ ಕಳೆದ 5 ವರ್ಷ ಮತ್ತು ಈಗಿದ 3-4 ವರ್ಷದೊಳಗೆ ರೋಡ್ ಮಾಡುವಂಥವೆಲ್ಲ ಮುಗ್ದಾವು. ಒಂದೆರಡು ನಮ್ಮ ಊರಾಗಿನ ಡ್ರೈನೇಜ್ ನೀರು ಹೋಗಾಕ ಇಲ್ಲಿ ವ್ಯವಸ್ಥೆ ಆಗಿಲ್ಲ. ಅದನ್ನೊಂದು ತಮ್ಮ ಗಮನಕ್ಕೆ ಹೇಳಲಿಕ್ಕೆ ಬಯಸ್ತಾನೆ. ಏನಂತಂದ್ರ ಈ ಊರಾಗಿನ ನೀರು ಒಬ್ಬರ ಜಮೀನದೊಳಗೆ ಸಂಗ್ರಹ ಆಕಿತ್ತು, ಪಾಪ ಅವ್ರಿಗೆ ತೊಂದರೆ ಆಕಿತ್ತು. ಒಂದು 30-40, ಒಂದು ಎಕರೆ ಅಂದ್ರಲ್ಲ, 1 ಎಕರೆ ಹೊಲ ಅವ್ರದ ತೊಂದರೆ ಆಕಿತ್ತು. ಅದನ್ನ ನಾವೆಲ್ಲರೂ ಕುಡ್ಕೊಂಡಲ್ಲಿ ನಮ್ಮ ಪಂಚಾಯತಿ ಜಗಾನೇ ಇಲ್ಲ, ಡ್ರೈನೇಜ್ ನೀರು ಹೋಗಾಕ ನಮ್ಮ ಪಂಚಾಯತಿ ಆಸ್ತಿನೇ ಇಲ್ಲ. ಅಲ್ಲಿ ಇದ್ದಂತ ಒಂದು 25-26 ಜನ ರೈತರು ಅದಾರ. ಅವ್ರಷ್ಟೂ ಕರೆದ, ಅವ್ರಿಗಷ್ಟೂ ಹೇಳಿ, ಅವ್ರಿಗೆ ವಿನಂತಿ ಮಾಡ್ಕೊಂಡ ಅವ್ರಿಗೆ ನಾವೇನು ಒಂದು ಕೆಂಪು ನಯ ಪೈಸಾ ಕೊಟ್ಟಿಲ್ಲ, ಸರ್ಕಾರದಿಂದಲೂ ಇಲ್ಲ, ನಮ್ಮ ಪಂಚಾಯತಿಯಿಂದಲೂ ಕೊಟ್ಟಿಲ್ಲ. ಅವ್ರಿಗೆ ವಿನಂತಿ ಮಾಡ್ಕೊಂಡು ಅವ್ರು ನಮಗೆ ಸುಮಾರು 1.5 ಕಿಲೋಮೀಟರ್ ನಮಗ 1.5 ಕಿಲೋಮೀಟರ್ ಆಗ್ತದೆ ನೋಡ್ರಿ. 1.5 ಕಿಲೋಮೀಟರ್ ಗಟರ್ ಮಾಡಾಕ ಅವರೆಲ್ಲರೂ ರೈತರು ಕೂಡ್ಕೊಂಡ ನಮಗ ನಮ್ಮ ಮಾತಿಗೆ ಗೌರವ ಕೊಟ್ಟ ಗಟರ್ ಮಾಡಾಕ ಅನುಕೂಲ ಮಾಡಿ ಕೊಟ್ಟ.
ಸೊ ಇವತ್ತು ರೈತರು ಅನುಕೂಲತೆ ಮಾಡಿಕೊಟ್ರ ನಿಮ್ಮ ಸ್ವಚ್ಛತೆ ಆದ್ಯತೆ ಮೇರೆಗೆ ಸ್ವಚ್ಛತೆ ಕಾಪಾಡ್ಕೊಳಕ್ ಅಂತ ಹೇಳಿ, ಸೊ ರೈತರಿಗೆ ನೀವೇನ್ ಮಾಡ್ಕೊಟ್ಟಿದ್ರಿ, ಏನ್ ವ್ಯವಸ್ಥೆಗಳು ಮಾಡ್ಕೊಟ್ಟಿದ್ರಿ?
ಏನಿಲ್ಲ.
ನೀವು ಕೂಡ ರೈತರೇ, ಇವತ್ತೊಂದು ಸ್ಥಾನಮಾನ ಐತೆ, ತಾವೇನ್ ಮಾಡ್ಕೊಟ್ಟಿದ್ರಿ ಅಂತ?
ರೈತರಿಗೆ ನಾವೇನ್ ಮಾಡ್ಕೊಟ್ಟಿದ್ವಿ, ನಮ್ಮ ಗ್ರಾಮ ಪಂಚಾಯತಿಯಲ್ಲಿ ಬರುವ ರೈತರಿಗೆ ಅನುಕೂಲ ಆಗುವಂತವು ಸರ್ಕಾರದಿಂದ ಮೊದಲು ತಾಡ್ಪತ್ರೆಗಳು ಬರ್ತಿದ್ವು, ಶಾಸಕರ ಅನುದಾನದಲ್ಲಿ. ಅವು SC ಬರ್ತಿದ್ವು, ST ಬರ್ತಿದ್ವು, ಜನರಲ್ ಬರ್ತಿದ್ವು. ಅವು ಯಾರ್ಯಾರ ಕೋಟದಾಗ ಏನ್ ಬರ್ತದ, ಈ ಜನರಲ್ ನಮ್ಮಲ್ಲೇ ಜಾಸ್ತಿ ಆಗ್ತದೆ, SC ST ಸ್ವಲ್ಪ ಕಡಿಮೆ ಪ್ರಮಾಣ ಇತ್ತು. ಅವನೇನೈತಿ, SC ಏನಿದ್ರಲ್ಲ ಅವರು ನಮ್ಮಲ್ಲಿ ಜಮೀನಿದ್ದ ಮಂದಿ ಐತಿ, SC ಮಂದಿ. ಆ ಜಮೀನ್ ಇದ್ದಂತವ್ರಿಗೆ ನಾವೇನ್ ಮಾಡಿದ್ವಿ, ಭಾಳ ಅದು ಅಂದ್ರೆ ಅವ್ರು ಚೀಟಿ ಮುಖಾಂತರ ಹಾಕಿ ಅವರು ತಾಡ್ಪತ್ರೆ ಕೊಡೋದಾಗ್ಲಿ, ಮುಂದೆ ಅವರು ದನದ ಸಡ್ ನಿರ್ಮಾಣ ಮಾಡ್ಕೊತಾನಂತ ಬಂದವ್ರಿಗೆ ಅವ್ರಿಗೆ ಆ ದನದ ಸಡ್ ನಮ್ಮ ಪಂಚಾಯತಿಯಿಂದ ಏನು ಸೌಲಭ್ಯ ಅವ್ರಿಗೆ ಹೋಗ್ತತಿ ಅದನ್ನ ಅವ್ರಿಗೆ ಮಾಡಿಕೊಟ್ಟಿದ್ದೆವು.
ಮುಂದ ನಮ್ಮ ಸಾರ್ವಜನಿಕ ರೈತರು, ರೈತರಿಗೂ ಒಂದು ಮೂರ್ನಾಲ್ಕು ಮಂದಿ ದನದ ಸಡ್ಡನ್ನು ಮಾಡ್ಕೊಂಡ. ಯಾಕಂದ್ರೆ ನಮ್ಮಲ್ಲಿ ಏನಾಗ್ತತ್ರಿ, ಇಲ್ಲಿ ಸಡ್ಡಗಳು ಮಾಡ್ಕೊಳಕ ಹೊರಗೆ ಸರ್ಕಾರದ ಗೈಡ್ಲೈನ್ಸ್ ಬೇರೆ ಇರ್ತೈತಿ. ಇಲ್ಲಿ ನಮ್ಮಲ್ಲಿ ಆದ ನಡೆಯಂಗಿಲ್ಲ. ಯಾಕಂದ್ರೆ ಮಳಿ ಜಾಸ್ತಿ ಆಕತ್ರಿ ಇಲ್ಲಿ. ಸರ್ಕಾರ ಸಡ್ಡ ಹೊರಗೆ ಮಾಡ್ಕೊ ಅಂತ ಹೇಳ್ತಾರೆ ಅವ್ರು. 14 16 ಫೂಟ್ 13 ಫೂಟ್ ಐತ್ರಿ ಅದು.
ಹ್ಮ್ ಹ್ಮ್
26 ಫೂಟ್ ಅಂತ ಹಿಂಗೇನೋ ಲೆಕ್ಕ, ಆ ಲೆಕ್ಕದ ಪ್ರಕಾರ ಮಾಡ್ಕೊ ಅಂತ ಹೇಳ್ತಾರೆ. ಆ ಥರ ಪ್ರಕಾರ ಇಲ್ಲಿ ಮಾಡ್ಕೊಳಕ್ ಆದ್ರ ಹೊರಗೆ ದನ ಕಟ್ಟಾಕ ನಮ್ಮಲ್ಲಿ ನಡೀದಿಲ್ಲ. ಇಲ್ಲಿ ಸ್ವಲ್ಪ ನೊಣಗಳ ಕಾಟ ಜಾಸ್ತಿ ಆಗ್ತದೆ ಮಳೆ ಭಾಳ ಆಗೋದ್ರಿಂದ. ಹಿಂಗಾಗಿ ನಮ್ಮವರೆಲ್ಲ ತಮ್ಮ ತಮ್ಮ ಮನೆಯೊಳಗೆ ವ್ಯವಸ್ಥೆ ಇರ್ತಾವ, ಅದನ್ನ ಮಾಡ್ಕೊಂಡಿರ್ತಾರೆ. ಮತ್ತೆ ಇನ್ನು ಉಳಿದ ಸೌಲಭ್ಯ ಈಗ ಕೃಷಿ ಯಂತ್ರೋಪಕರಣ ಏನ ಬೇಕಾಗಲಿ ಸಹಾಯಧನದಲ್ಲಿ ಪಂಚಾಯತಿಂದ ಒಂದು ಲೆಟರ್ ಕೇಳ್ತಾರೆ. ನಾವು ಅವ್ರಿಗೆ ಏನು ಬೇಕಾಗಿರ್ತೈತೆ ಅದನ್ನ ಪಂಚಾಯತಿಂದ ಏನು ಕೊಡ್ಬೇಕಾಗಿತ್ತು ನಾವು ಕೊಟ್ಟು ಕಳಿಸ್ಬಿಡ್ತೀವಿ.
ಸರ್, ಇವತ್ತು ಮೂಲಭೂತ ಸೌಕರ್ಯ ಅಂತಂದ್ರೆ ಏನ್ ಬೇಕಾಗಿರ್ತದ ರೈತರಿಗಲ್ಲ, ಸಾರ್ವಜನಿಕರಿಗೆ, ಈ ಒಂದು ಗ್ರಾಮಸ್ಥರಿಗೆ ಏನು ಒದಗಿಸ್ಕೊಡ್ಬೇಕಾಗ್ತದ?
ಓಕೆ, ಮೂಲಭೂತ ನೋಡಿ ಸರ, ನಮ್ಮ ಗ್ರಾಮ ಪಂಚಾಯತಿ ಸಂಬಂಧ ವ್ಯವಸ್ಥೆ ನಾವು ಕರೆಕ್ಟ್ ಮಾಡ್ಕೊಂತ ಹೋದ್ರೆ ಏನು ಸಮಸ್ಯೆ ಆಗೋಂಗಿಲ್ಲ.
ಹ್ಮ್ ಹ್ಮ್
ಮಾಡ್ಕೊಂತ ಹೋಗ್ಬೇಕು ನಾವು. ಯಾಕಂದ್ರೆ ನಮ್ಮನ್ನ ಜನ ಚುನಾಯಿತ ಪ್ರತಿನಿಧಿಗಳನ್ನಾಗಿ ನಾವು ಚಲೋ ಮಾಡ್ಕೊಂಡ್ ನಮ್ಮನ್ನ ಕಳಿಸಿರ್ತಾರ.
ಹ್ಮ್ ಹ್ಮ್
ನಾವು ಶ್ರಮ ಪಟ್ಟದಕ್ಕೆ ಮತ್ತೆ ಅವ್ರು ಒಂದು ಓಟ್ ಹಾಕಿ ನಮ್ಮನ್ನ ಅವ್ರು ಆರಿಸಿ ಕಳಿಸ್ಯಾರಂದ್ರ ಅವ್ರಿಗೆ ಗೌರವ ಸಲ್ಲುವಂತ ಕೆಲಸ ನಾವು ಮಾಡ್ಬೇಕು.
ಸರ್, ಇವತ್ತು ಶಿಕ್ಷಣ ಸಂಬಂಧಿಸಿದ ಹಾಗೆ ಯಾವ ರೀತಿ ಕಾಳಜಿ ವಹಿಸ್ತಿರ್ತಾವಂತ?
ಓಕೆ ಸರ್, ನಾನು ಮೊದಲು ನಂದ ಹೇಳ್ಬಿಡ್ತೇನೆ. ನಾನು ಕೇವಲ 5ನೇ ತರಗತಿವರೆಗೆ ಶಾಲೆ ಕಲಿತೇನೆ. ನಾನು ಇಲ್ಲೇ ಪಕ್ಕದಲ್ಲಿ ಐತಿ ಶಾಲೆ. ಅದು ಶಾಲೆ ಸ್ವಲ್ಪ ಸುಧಾರಣೆ ಇರಾಕಿಲ್ಲ.
ಹ್ಮ್ ಹ್ಮ್
ನಾನು 2015ರಲ್ಲಿ ಗ್ರಾಮ ಪಂಚಾಯತಿ ಸದಸ್ಯನಾದಂತಹ ಸಂದರ್ಭದಲ್ಲಿ ನಮ್ಮ ತಾಲೂಕ್ ಪಂಚಾಯತಿ EO ಸಾಹೇಬರು ಅವರ ಮುಖಾಂತರ ನಮ್ಮ ಗ್ರಾಮ ಪಂಚಾಯತ್ ಒಂದು ಕ್ರಿಯಾಯೋಜನೆಯನ್ನು ರೆಡಿ ಮಾಡಿಕೊಟ್ಟು ನಮ್ಮ ಪ್ರಾಥಮಿಕ ಶಾಲೆಯನ್ನ ಅಭಿವೃದ್ಧಿಪಡಿಸಿ ಅದನ್ನು ತಾವಾಗಿ ಹೋಗಿ, ನಾನು ಇಲ್ಲೇ ಕುಂದಿರ್ತಾನೆ, ನೀವೇ ಹೋಗಿ ವಿಸಿಟ್ ಮಾಡ್ಕೊಂಡು.
ಹ್ಮ್ ಹ್ಮ್ ಸರ್, ಈಗ ಶಾಲೆಗಳ ವ್ಯವಸ್ಥೆ ಮತ್ತೆ ವಿದ್ಯಾರ್ಥಿಗಳಿಗೆ ನಿಮ್ ಕಿವಿ ಮಾತಂದ್ರೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ನಾವು ನೋಡ್ರಿ, ನಮ್ಗೆ ಕಲಿಬೇಕಂದ್ರೆ ಕಲಿಯುವಂತ ವ್ಯವಸ್ಥೆ ಅವಾಗ ಇರಕ್ಕಿಲ್ಲ. ಈ ನಮ್ಮ ಮಕ್ಕಳಿಗಾತಿ, ನಮ್ಮ ಶಾಲೆಗೆ ಬರುವಂತ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗಾತಿ ಎಲ್ಲರಿಗೂ ಸರ್ಕಾರ ಸಾಕಷ್ಟು ಸೌಲಭ್ಯಗಳನ್ನು ಕೊಡತೈತಿ ಈಗ. ಅದನ್ನ ಸರಿಯಾಗಿ ಉಪಯೋಗ ಮಾಡ್ಕೊಳ್ಳಿ. ಮಾಡ್ಕೊಂಡ ಮತ್ತೆ ನಮ್ಮ ಇದ್ದ ಶಾಲೆ ಒಳಗೆ ಇದ್ದಂತ ಟೀಚರ್ಸ್ಗೂ ಅವ್ರಿಗೂ ಹೇಳಿರ್ತವು. ಆ ಪ್ರಕಾರ ಅವರು ಚೆನ್ನಾಗಿ ಒಟ್ಟು ನಮ್ಮ ಗ್ರಾಮದಲ್ಲಿ ಶಾಲೆ ಚೆನ್ನಾಗಿ ಹೊಂಟದ, ಏನ್ ತೊಂದರೆ ಇಲ್ಲ. ಯಾಕಂದ್ರೆ ನಾವು ಶಾಲೆಗೆ ಮಕ್ಕಳಿಗೆ ರಿಸೆಸ್ಗೆ ಹೋಗ್ಬೇಕಾತಿ, ಟಾಯ್ಲೆಟ್ಗೆ ಹೋಗ್ಬೇಕಾತಿ, ಅದನ್ನ ವ್ಯವಸ್ಥೆ ಮಾಡಿಕೊಟ್ಟಿದ್ದೀವಿ. ಮತ್ತು ನಮ್ದು ಶಾಲಿ ಜಾಗ ಸ್ವಲ್ಪ ಭಾಳ ಕಡಿಮೆ ಐತಿ.
ಹ್ಮ್ ಹ್ಮ್
ಮತ್ತು ಒಂದು PWD ಯಾವುದೋ ಒಂದು ಅನುದಾನ ಬಂದಿತ್ತು, ಅದ್ರೊಳಗೆ ನಾವು ಅದನ್ನ ಸ್ಟೇಜ್ ಅವ್ರ ನಿರ್ಮಾಣ ಮಾಡಿಕೊಟ್ಟಿದ್ದಾರೆ, ಅವಾರ್ ಕಟ್ಟಿದೆವು, ಒಳಗೆಲ್ಲ ಫೇವರ್ಸ್ ಹಾಕಿಸಿದೇವು ರೀ.
ಹ್ಮ್ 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 ಹ್ಮ್
ಬಟ್ ನಮ್ಮ ಗ್ರಾಮ ಪಂಚಾಯತಿಂದ ನಮಗೆ ಏನು ಸಂಬಂಧ, ಅದನ್ನ ನರೇಗಾದೊಳಗೆ ಅದನ್ನಷ್ಟು ಕೆಲಸ ನಾವು ಮಾಡಿಸ್ಕೊಟ್ಟಿವಿ ಸರ್.
ಹ್ಮ್ ಹ್ಮ್ ಸರ್, ಇವತ್ತು
ಅವೆಲ್ಲ ಇದು ಬಿಡ್ರಿ. ಯಾಕಂದ್ರೆ ಕಬಡ್ಡಿ ಅದು ಅಂತಂದ್ರ ಈಗ ಸಾಲಿಗೆ ನಮ್ಮ ಹುಡುಗರಿಗೆ ಆಡಕ್ ಬೇಕಾಗ್ತದ.
ಹ್ಮ್ ಹ್ಮ್
ಸ್ಪೋರ್ಟ್ಸ್ ಬಗ್ಗೆ ಅವನ್ನೆಲ್ಲ ಮಟೀರಿಯಲ್ಸ್ ಕೊಟ್ಟಿದ್ರು.
ಹ್ಮ್ ಹ್ಮ್. ಸರ್, ನೀವು ಇವತ್ತು ಅಂದ್ರೆ ನಿಮ್ಮ ಪಂಚಾಯತಿ
ಯಾಕಂದ್ರೆ ನಾವು ಕಲ್ತಿಲ್ಲ, ಇನ್ನು ನಮ್ಮ ಮುಂದಿನ ನಮ್ಮ ಯುವ ಪೀಳಿಗೆಯನ್ನು ಕಲೀಲಿ ಅನ್ನೋ ಉದ್ದೇಶದಿಂದ ನಾವು ಶಿಕ್ಷಣಕ್ಕೆ ಸ್ವಲ್ಪ ಹೆಚ್ಚ ಒತ್ತು ಕೊಡಾಕ ಪ್ರಯತ್ನ ಮಾಡಿದ್ವಿ.
ತುಂಬಾ ಒಳ್ಳೆ ವಿಚಾರನ ಹೇಳಿದ್ರಿ. ನೀವು ಇವತ್ತು ನಿಮ್ಮ ತಂಡ ಅಂದ್ರೆ ನಿಮ್ಮ ಪಂಚಾಯತಿ ಸಿಬ್ಬಂದಿ ತಂಡ ಆಗಿರ್ಬೋದು, ನಿಮ್ಮ ಸದಸ್ಯರ ತಂಡ ಆಗಿರ್ಬೋದು, ಇವತ್ತು ನಾವು ಸಾರ್ವಜನಿಕರಿಗೆ ಇದೇ ರೀತಿ ವ್ಯವಸ್ಥೆಗಳನ್ನ ಮಾಡ್ಕೊಡ್ಬೇಕು ಅಂತಕ್ಕಂಥ ಡ್ರೀಮ್ ಅಂತಂದ್ರೆ ಏನು, ಇನ್ನು ಮಾಡಬೇಕಾಗಿರ್ತಕ್ಕಂಥ ಕೆಲಸಗಳಂತಂದ್ರೆ ಏನಿದೆ?
ಏನಿಲ್ಲ ಸರ್, ನಮಗೆ ಈಗ ಒಂದೇನಾಗೈತ್ರಿ, ನಮಗೆ ಈಗ 30 ವರ್ಷಗಳ ಹಿಂದೆ ನಾನು ಸಣ್ಣ ಸರ್, ಆ ಸಂದರ್ಭದಲ್ಲಿ ನಮಗೆ ಮೈನ್ಕೆಟ್ಟಿ ಅಂತೇಳಿ ಒಬ್ಬ ಸೆಕ್ರೆಟರಿ ಅವ್ರದ್ದು, ಬಸಯ್ಯ ಮೈನ್ಕೆಟ್ಟಿ ಅಂತ, ಇಲ್ಲಿ ಪಕ್ಕದ ಕಾದ್ರೊಳ್ಳಿ ಗ್ರಾಮ, ಒಳ್ಳೆ ಸೆಕ್ರೆಟರಿ.
ಹ್ಮ್ ಹ್ಮ್. ಹ್ಮ್ ಹ್ಮ್. ಹ್ಮ್ ಹ್ಮ್.
ನಾವು ಭಾಳ ಚಿಕ್ಕವ್ರು ಅವಾಗ. ಅವರು ಮಾಡಿಸಿದಂಥ ಗಟ್ರಗಳು ಇನ್ನೂ ಮಟ್ಟ ಅದಾವ್ರು, ಅವು ಹಾಳಿದಾವ್ರಿ.
ಹ್ಮ್ ಹ್ಮ್.
ಯಾಕೆ ದಿವಸ ಅದು ಡ್ರೈನೇಜ್ ನೀರು ಹೋಗಾಕೈತಂದ್ರೆ ಅದ್ರ ಯಾರೋ ಏನೇನೋ ನಿಮಗೇನು ಹೇಳೋದೈತೆ ಅದ್ರ ಬಗ್ಗೆ ಭಾಳ ಚರ್ಚೆ ನನಗೆ ನಾನು ಮಾಡ್ಬೇಕನ್ನುವಂಥ ವಿಚಾರ ಬೇಡ.
ಹ್ಮ್ ಹ್ಮ್. ಹ್ಮ್ ಹ್ಮ್. ಹ್ಮ್ ಹ್ಮ್.
ಯಾಕಂತ ಅದು ಡ್ರೈನೇಜ್ ನೀರು ಹೋಗೋದು ಸರಿಯಾಗಿ ಹೋತಂತಂದ್ರೆ ಊರ ಸೊಳ್ಳೆಗಳ ಕಾಟ ಏನಾಗಲಿ ರೋಗ ರುಜಿನಗಳು ಹರಡೋದು ಕಡಿಮೆ ಆಕಾವ.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಅವಾಗ ಏನಾಗಿತ್ತು, ರೋಡ್ ತಗ್ಗಿತ್ತು ರೀ, ರೋಡಿನ ವ್ಯವಸ್ಥೆ ಸರಿ ಇರಾಕಿಲ್ಲ.
ಹ್ಮ್ ಹ್ಮ್.
ಅವ್ರೊಂದು ಆಲ್ಮೋಸ್ಟ್ ಒಂದು ಗಟರಗಳು ಮಾಡಿಸಿದ್ರು, ಅವೆಲ್ಲ ಹಾಳಾಗಿದಾವೆ. ನಮಗೆ ಮೂಲ ಬೇಕಾದಂತಂದ್ರೆ ನಮ್ಮ ಊರಾಗ ಈಗ ಸ್ವಲ್ಪ ಗಟ್ರದ ಎಲ್ಲ ಗಟ್ರ ಹಾಳಾಗಿದಾವ, ಅವನ್ನ ಮಾಡಿಸ್ಕೊಳಕ ಅನುದಾನ ಬೇಕಾಗಿತ್ತು. ಯಾಕಂದ್ರೆ ನರೇಗಾದೊಳಗೆ ಮಾಡ್ಬೇಕಂತೇಳಿ ಎಲ್ಲ ನರೇಗಾದೊಳಗೆ ಹೇಳ್ತಾರೆ ಈಗ.
ಹ್ಮ್ ಹ್ಮ್.
ನರೇಗಾದೊಳಗೆ ಅವ್ರ ಗೈಡ್ಲೈನ್ಸ್ ಪ್ರಕಾರ ನಮಗ ದಾಟಕ್ ಆಗಂಗಿಲ್ಲ.
ಹ್ಮ್ ಹ್ಮ್.
ಯಾಕಂದ್ರೆ ನರೇಗಾದ ಕೆಲಸ ಏನೈತೆ ಅನ್ನೋದು ನಿಮ್ಗೆ ಗೊತ್ತೈತಿ, ಚಕ್ ಮುಳ್ಳು ತಂತಿ ಮ್ಯಾಗ ನಡ್ದಂಗ
ಹೌದು.
ನರೇಗಾದ.
ಹ್ಮ್ ಹ್ಮ್.
ಯಾಕಂದ್ರೆ ಏನಾರ ತಪ್ಪು ಮಾಡಿದ್ರೆ ನಾ ಏನ್ ನಿಮ್ಗೇನು ಹೇಳ್ಬೇಕಾಗಿಲ್ಲ, ಅದೆಲ್ಲ ಗುರ್ತಾಗ್ಬಿಟ್ಟಿದ್ದು ಗೊತ್ತಿರ್ತದೆ, ನಿಮ್ಮ ನಮ್ಮನ್ನು ಪ್ರಶ್ನೆ ಮಾಡ್ತಿರ್ತಾರೆ ನೀವು.
ತುಂಬಾ ತುಂಬಾ ಒಳ್ಳೆಯ ವಿಚಾರಗಳನ್ನ ಹೇಳಿದ್ರಿ, ಬಹಳ ಸಂತೋಷವಾಯಿತು. ಇನ್ನು ಏನಾದರೂ ವಿಷಯಗಳನ್ನ ಸಾರ್ವಜನಿಕರಾಗಿರ್ಬೋದು ಸರ್ಕಾರಕ್ಕೆ ಮನದಟ್ಟಣೆ ಮಾಡೋದಿದೆಯಾ ತಮ್ಮ ಕಡೆಯಿಂದ?
ಏನಿಲ್ರಿ ಸರ್, ನಾವು ಸರ್ಕಾರಕ್ಕೆ ಮನವಿ ಮಾಡ್ಕೋಬೇಕಾದ ಈಗಾಗಲೇ ಕಳೆದ ನಾನು ಹಿಂದಿನ ಅವಧಿ ಒಳಗೂ ಸರ್ಕಾರಕ್ಕೆ ಸುವರ್ಣ ಸೌಧದೊಳಗೆ ಅಧಿವೇಶನ ನಡೆದಾಗ ಹೋಗಿ ಮನವಿ ಕೊಟ್ಟು ಬಂದೆನು.
ಹ್ಮ್ ಹ್ಮ್.
ಈಗ ಹೋದ ಸಲ ನಾನು ಮನವಿ ಕೊಟ್ಟಿದ್ದೆ.
ಹ್ಮ್ ಹ್ಮ್.
ನಮ್ಗೆ ಇಲ್ಲಿ ಪಕ್ಕಕ್ಕೆ MK Hubli ಗ್ರಾಮ ಐತಿ, ಪಟ್ಟಣ, ಅಲ್ಲಿ ಆರೋಗ್ಯ ಕೇಂದ್ರ ಐತಿ.
ಹ್ಮ್ ಹ್ಮ್. ಹ್ಮ್. ಹ್ಮ್ ಹ್ಮ್.
ನಮಗ ಒಂದು ಉಪ ಆರೋಗ್ಯ ಕೇಂದ್ರ ಇಲ್ಲಿತ್ತು ಸಣ್ಣದು.
ಹ್ಮ್ ಹ್ಮ್.
ಆ ಕ್ವಾರ್ಟರ್ಸ್ ಪೂರಾ ಹಾಳಾಗೈತ್ರಿ, ಪೂರಾ ಹಾಳಾಗೈತಿ, ಎಲ್ಲ ಬಿದ್ದು ಹೋಗ್ಬಿಟ್ಟೈತಿ.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಈಗ ಕ್ವಾರ್ಟರ್ಸ್ ಕಟ್ಟಾಕ ನಮ್ಮ ಪಂಚಾಯತಿಂದ ಜಾಗ ನಮ್ಮ ಮೊದಲಿಂದ ನಮ್ಮ ಹಿರಿಯರು ದವಾಖಾನೆ ಕಟ್ಟಾಕ ಅಂತ ಕಾಲ್ ಇಟ್ಕೊಂತ ಬಂದಾರ.
ಹ್ಮ್. ಹ್ಮ್ ಹ್ಮ್.
ಈಗ ನಾವು ಆದ್ರೂ ಅದನ್ನ ದವಾಖಾನೆ ಕಟ್ಟಾಕ ಕಾಲ್ ಇಟ್ಕೊಂಡವ್ರು, ಅದಕ್ಕೂ ಅದನ್ನ ಬಳಕೆ ಮಾಡಾಕ ನಾವು ಅನುಮತಿ ಕೊಟ್ಟಿಲ್ಲ. ಅದಕ್ಕ ಅಲ್ಲಿ ನಮಗ ಅದೊಂದು ಮಾತ್ರ ಆರೋಗ್ಯ ಇಲಾಖೆಯಿಂದ ಉಪಕೇಂದ್ರ ಒಂದು ಆದ್ರ ನಮಗ ನಮ್ಮ ಗ್ರಾಮಕ್ಕ ಬಹಳ ಒಳ್ಳೇದಾಕತಿ.
ಹ್ಮ್. ಹ್ಮ್.
ನಮಗೆ ಇನ್ನೂ ಏನ್ ನಮ್ಮದು ನಸೀಬ್ ಚಲೋ ಐತಂದ್ರ NH4 ಹವೆ ಇರೋದ್ರಿಂದ ನಮ್ಗೆ ಇತ್ತ ಇತ್ತ ಎರಡು ಕಡೆ ಹೋಗಾಕ ಸ್ವಲ್ಪ ಅನುಕೂಲ ಐತಿ, ಯಾವ್ದು ತೊಂದರೆ ಅನಿಸೋದಿಲ್ರಿ.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಯಾವುದೇ ಒಂದು ಏನ ರೈತ ಹೊಲ್ದಾಗ ಕೆಲಸ ಮಾಡುವ ಪೆಟ್ಟ ಹಚ್ಕೊಲಿ, ಒಂದು ಡೆಲಿವರಿ ಪೇಷಂಟ್ ಇರಲಿ, ಯಾವುದೇ ಒಂದು ಎಮರ್ಜೆನ್ಸಿ ಕೇಸ್ ಇರಲಿ, ಏನೇ ಇರಲಿ, ಈ ಸರ್ಕಾರ ನಮಗೆ 108 ಗಾಡಿ ಬಿಟ್ಟೈತಿ. ಮೊನ್ನೆನ ಮುಸ್ಲಾಂ ಪೈಕಿ ಒಬ್ಬ ಹುಡುಗ ಬಿದ್ದ, ನಾ ಮನ್ಯಾಗಿದ್ದೆ. ಗಂಗಾರ ಕಾಕ ಹುಡುಗ ಬಿದ್ದ ಅನ್ನೋ ದೌಡು ಅರ್ಜೆಂಟ್ ಬಾ ಅಂತಂದ್ರು. ಆಯ್ತು ಬಂದಾಗ ಹೋದ್ನಿ. ಅಲ್ಲಿ ಹೋಗಕಂದ್ರೆ ಹುಡುಗ ಪೆಟ್ಟೈತಿ, ಸಾಕಷ್ಟು ರಗತ್ ಬರತಿತ್ತು. 108 ಫೋನ್ ಹಚ್ಚಿ ಆ ಗಾಡಿ ತೊಗೊಂಡು ನಾನೇ ಬೆಳಗಾವಕ್ಕೆ ಹೋಗಿ ಕೇಲಿಗೆ ಹೋಗಿ ಕರ್ಕೊಂಡು ಹೋಗಿ ಅವ್ನ ಅಡ್ಮಿಟ್ ಮಾಡಿ ಎಲ್ಲ ಮುಗಿಸಿ ಮತ್ತೆ ಹೊಳ್ಳಿ ಅವ್ನು ಡಿಸ್ಚಾರ್ಜ್ ಮಾಡಿ ಕರ್ಕೊಂಬಂದು ಮನೆಗೆ ಬಿಟ್ಟು ಮನೆಗೆ ನಮ್ಮ ಕೆಲಸ.
ಅಂದ್ರೆ ನಿಮ್ಮ ಸೇವೆನೂ ಕೂಡ ಬಹಳ ಉತ್ತಮವಾಗಿದೆ ಅಂತಕ್ಕಂಥದ್ದನ್ನ ಹೇಳ್ಬೋದು. ತುಂಬಾ ಸಂತೋಷವಾಗುತ್ತೆ ನಮ್ಮ ವೀಕ್ಷಕರಿಗೆ
ಅದು ಒಂದೇ ಕೆಲಸ ಅಂತ ಏನಲ್ಲ ಸರ್, ದಯವಿಟ್ಟು ನನ್ನ ಕಡೆಯಿಂದ ಏನಾರ ತಪ್ಪಾದಂತಿದ್ರೆ ಕ್ಷಮಿಸ್ರಿ. ಒಂದು ಊರಾಗ ಒಂದು ಚಲೋ ಕಾರ್ಯ ಇರಲಿ, ಒಂದು ಯಾವ್ದಾರ ಕೆಟ್ಟ ಕಾರ್ಯ ಇರಲಿ, ಕೆಟ್ಟ ಅಂದ್ರೆ ಯಾರೋ ನಿಧನ ಹೊಂದಿದ್ದು ಅವು ಇವು ಏನಾರ ಇರ್ತಾವ. ನಾ ಫಸ್ಟ್ ಫೋನ್ ಬರ್ತದ ನನಗೆ ಬಂದ್ಬಿಟ್ಟು ನನಗೆ ತಿಳಿವಾಗಿಂದ ಆ ಸೇವಾನ ಮಾಡತ್ತ. ನನ್ನ ಕೈಲಿಂದ ಆದ ಏನ ಬಡವರಿದ್ರು ನನ್ನ ಕೈಲಿಂದ ಏನಾಗಿರ್ತೈತೆ ಅಂದ್ರೆ ಸೇವೆನ ಮಾಡಿ ಅವ್ರನ್ನ ಒಳ್ಳೇದನ್ನ ಕೇಳಕ್ ಹೋಗಂಗಿಲ್ಲ. ಯಾಕಂದ್ರೆ ದೇವ್ರು ನನಗೆ ಒಂದು ತಂಡ ಕೊಟ್ಟ. ನಮ್ಮದು ಮೊದಲಿಂದ ಗೌರವ ಮನಿತನ, ನಮ್ಮ ಮನಿತನ ನಮ್ಮ ಹಿರಿಯರು ಏನ್ ಮಾಡ್ಕೊಂತ ಬಂದಾರಲ್ಲ ಅದನ್ನ ನಾವು ಈಗ ಮುಂದುವರಿಸ್ಕೊಂತ ಹೊಂಟಿದ್ವು. ಯಾರ ಏನ ತೀರ್ಕೊಲಿ ಏನೇ ಇರಲಿ, ನಮಗೆ ಆ ಜಾತಿ ಈ ಜಾತಿ ಯಾವ ಜಾತಿನೂ ಇಲ್ಲ. ನನ್ನ ದೃಷ್ಟಿಯೊಳಗೆ ಜಾತಿ ಅಂದ್ರೆ ಹೆಣ್ಣು ಒಂದು ಗಂಡು ಎರಡೇ ಜಾತಿ. ನಾ ಯಾರ ಮನ್ಯಾಗಾದ್ರೂ ಹೋಗಿ ಉಂತನು, ಯಾರ ಮನ್ಯಾಗಾದ್ರೂ ಹೋಗಿ ಚಾ ಕುಡಿತನು, ಯಾರ ನಮ್ಮ ಹೆಣ್ಮಕ್ಳು ತಾಯಂದಿರಲ್ಲ ಅವ್ರ ಮೇಲೆ ಕುಂತ ಅವ್ರದ್ದೇನ ಸಲಹೆ ಸೂಚನೆಗಳನ್ನ ಕೇಳಿ ಅವ್ರಿಗೆ ನನ್ನ ಕಡೆಯಿಂದ ಏನೈತೆ ಅದನ್ನ ಪರಿಹಾರ ಮಾಡಿ ಕೊಡ್ಬೇಕು ನನ್ನ ಇದ್ರ ಒಳಗೆ.
ತುಂಬಾ ಒಳ್ಳೆ ವಿಚಾರಗಳನ್ನ ಹಂಚ್ಕೊಂಡ್ರಿ ನಮ್ಮ ಜೊತೆಗೆ.
ಯಾಕಂದ್ರೆ ಕಬಡ್ಡಿ ಅದು ಅಂತಂದ್ರ ಈಗ ಸಾಲಿಗೆ ನಮ್ಮ ಹುಡುಗರಿಗೆ ಆಡಕ್ ಬೇಕಾಗ್ತಾವ ಸ್ಪೋರ್ಟ್ಸ್ ಬಗ್ಗೆ ಅವನ್ನೆಲ್ಲ ಮಟಲ್ಸ್ ಕೊಟ್ಟಿದ್ರು.
ಸರ್, ನೀವು ಇವತ್ತು ಏನಂದ್ರೆ ನಿಮ್ಮ
ಯಾಕಂದ್ರೆ ನಾವು ಕಲ್ತಿಲ್ಲ, ಇನ್ನು ನಮ್ಮ ಮುಂದಿನ ನಮ್ಮ ಯುವ ಪೀಳಿಗೆಯನ್ನು ಕಲೀಲಿ ಅನ್ನೋ ಉದ್ದೇಶದಿಂದ ನಾವು ಶಿಕ್ಷಣಕ್ಕೆ ಸ್ವಲ್ಪ ಹೆಚ್ಚ ಒತ್ತು ಕೊಡಾಕ ಪ್ರಯತ್ನ ಮಾಡಿದ್ವಿ.
ತುಂಬಾ ಒಳ್ಳೆ ವಿಚಾರನ ಹೇಳಿದ್ರಿ. ನೀವು ಇವತ್ತು ನಿಮ್ಮ ತಂಡ ಅಂದ್ರೆ ನಿಮ್ಮ ಪಂಚಾಯತಿ ಸಿಬ್ಬಂದಿ ತಂಡ ಆಗಿರ್ಬೋದು, ನಿಮ್ಮ ಸದಸ್ಯರ ತಂಡ ಆಗಿರ್ಬೋದು, ಇವತ್ತು ನಾವು ಸಾರ್ವಜನಿಕರಿಗೆ ಇದೇ ರೀತಿ ವ್ಯವಸ್ಥೆಗಳನ್ನ ಮಾಡ್ಕೊಡ್ಬೇಕು ಅಂತಕ್ಕಂಥ ಡ್ರೀಮ್ ಅಂತಂದ್ರೆ ಏನು, ಇನ್ನು ಮಾಡಬೇಕಾಗಿರ್ತಕ್ಕಂಥ ಕೆಲಸಗಳಂತಂದ್ರೆ ಏನಿದೆ?
ಏನಿಲ್ಲ ಸರ್, ನಮಗೆ ಈಗ ಒಂದೇನಾಗೈತ್ರಿ, ನಮಗೆ ಈಗ 30 ವರ್ಷಗಳ ಹಿಂದೆ ನಾನು ಸಣ್ಣವಿದ್ದೆ ಸರ್. ಆ ಸಂದರ್ಭದಲ್ಲಿ ನಮಗೆ ಮೈನ್ಕೆಟ್ಟಿ ಅಂತೇಳಿ ಒಬ್ಬ ಸೆಕ್ರೆಟರಿ ಅವ್ರದ್ದು, ಬಸಯ್ಯ ಮೈನ್ಕೆಟ್ಟಿ ಅಂತ, ಇಲ್ಲಿ ಪಕ್ಕದ ಕಾದ್ರೊಳ್ಳಿ ಗ್ರಾಮ, ಒಳ್ಳೆ ಸೆಕ್ರೆಟರಿ. ನಾವು ಭಾಳ ಚಿಕ್ಕವ್ರು ಅವಾಗ. ಅವರು ಮಾಡಿಸಿದಂತ ಗಟರಗಳು ಇನ್ನೂ ಮಟ್ಟ ಅದಾವ್ರಿ. ಅವು ಹಾಳಾಗ್ಯಾವ್ರಿ. ಯಾಕೆ ದಿವಸ ಅದು ಡ್ರೈನೇಜ್ ನೀರು ಹೋಗಾಕೈತಂದ್ರ ಅದ್ರ ಯಾರೋ ಏನೇನೋ ನಿಮಗೇನು ಹೇಳೋದೈತೆ ಅದ್ರ ಬಗ್ಗೆ ಭಾಳ ಚರ್ಚೆ ನನಗೆ ನಾನು ಮಾಡ್ಬೇಕನ್ನುವಂತ ವಿಚಾರ ಬೇಡ. ಯಾಕಂತ ಅದು ಡ್ರೈನೇಜ್ ನೀರು ಹೋಗೋದು ಸರಿಯಾಗಿ ಹೋತಂತಂದ್ರೆ ಊರ ಸೊಳ್ಳೆಗಳ ಕಾಟ ಏನಾಗ್ಲಿ ರೋಗ ರುಜಿನಗಳು ಹರಡೋದು ಕಡಿಮೆ ಆಕಾವ. ಅವಾಗ ಏನಾಗಿತ್ತು, ರೋಡ್ ತೆಗ್ಗಿತ್ತು. ರೋಡಿನ ವ್ಯವಸ್ಥೆ ಸರಿ ಇರಾಕಿಲ್ಲ. ಅವ್ರೊಂದು ಆಲ್ಮೋಸ್ಟ್ ಒಂದು ಗಟರಗಳು ಮಾಡಿಸಿದ್ರು, ಅವೆಲ್ಲ ಹಾಳಾಗಿದಾವೆ. ನಮಗೆ ಮೂಲ ಬೇಕಾದಂತಂದ್ರೆ ನಮ್ಮ ಊರಾಗ ಈಗ ಸ್ವಲ್ಪ ಗಟ್ರದ ಎಲ್ಲ ಗಟ್ರ ಹಾಳಾಗಿದಾವ, ಅವ್ರನ್ನ ಮಾಡಿಸ್ಕೊಳಕ ಅನುದಾನ ಬೇಕಾಗಿತ್ತು. ಯಾಕಂದ್ರೆ ನರೇಗಾದೊಳಗೆ ಮಾಡ್ಬೇಕಂತೇಳಿ ಎಲ್ಲ ನರೇಗಾದೊಳಗೆ ಹೇಳ್ತಾರೆ ಈಗ ಅವ್ರು. ನರೇಗಾದೊಳಗೆ ಅವ್ರ ಗೈಡ್ಲೈನ್ಸ್ ಪ್ರಕಾರ ನಮಗ ದಾಟಕ್ ಆಗಂಗಿಲ್ಲ. ಯಾಕಂದ್ರೆ ನರೇಗಾದ ಕೆಲಸ ಏನೈತೆ ಅನ್ನೋದು ನಿಮ್ಗೆ ಗೊತ್ತೈತಿ. ಚೊಕ್ ಮುಳ್ಳು ತಂತಿ ಮ್ಯಾಗ ನಡ್ದಾಗ
ಹೌದು.
ನರೇಗಾ. ಯಾಕಂದ್ರೆ ಏನಾರ ತಪ್ಪು ಮಾಡಿದ್ರೆ ನಾ ಏನ್ ನಿಮ್ಗೇನು ಹೇಳ್ಬೇಕಾಗಿಲ್ಲ, ಅದನ್ನೆಲ್ಲ ಗುರ್ತಾಗ್ಬಿಟ್ಟಿದ್ದು, ಗೊತ್ತಿರ್ತದೆ ನಿಮ್ಮ, ನಮ್ಮನ್ನು ಪ್ರಶ್ನೆ ಮಾಡ್ತಿರ್ತಾರೆ ನೀವು.
ತುಂಬಾ ತುಂಬಾ ಒಳ್ಳೆಯ ವಿಚಾರಗಳನ್ನ ಹೇಳಿದ್ರಿ, ಬಹಳ ಸಂತೋಷವಾಯಿತು. ಇನ್ನು ಏನಾದರೂ ವಿಷಯಗಳನ್ನ ಸಾರ್ವಜನಿಕರಾಗಿರ್ಬೋದು ಸರ್ಕಾರಕ್ಕೆ ಮನದಟ್ಟಣೆ ಮಾಡೋದಿದೆಯಾ ತಮ್ಮ ಕಡೆಯಿಂದ?
ಏನಿಲ್ರಿ ಸರ್, ನಾವು ಸರ್ಕಾರಕ್ಕೆ ಮನವಿ ಮಾಡ್ಕೋಬೇಕಾದ್ರೆ ಈಗಾಗಲೇ ಕಳೆದ ನಾನು ಹಿಂದಿನ ಅವಧಿ ಒಳಗೂ ಸರ್ಕಾರಕ್ಕೆ ಸುವರ್ಣಸೌಧದೊಳಗೆ ಅಧಿವೇಶನ ನಡೆದಾಗ ಹೋಗಿ ಮನವಿ ಕೊಟ್ಟು ಬಂದನು. ಈಗ ಹೋದ ಸಲ ನಾನು ಮನವಿ ಕೊಟ್ಟು ನಮ್ಗೆ ಇಲ್ಲಿ ಪಕ್ಕಕ್ಕೆ MK Hubli ಗ್ರಾಮ ಐತಿ, ಪಟ್ಟಣ, ಅಲ್ಲಿ ಆರೋಗ್ಯ ಕೇಂದ್ರ ಐತಿ. ನಮಗೊಂದು ಉಪ ಆರೋಗ್ಯ ಕೇಂದ್ರ ಇಲ್ಲಿತ್ತು ಸಣ್ಣದು. ಆ ಕ್ವಾರ್ಟರ್ಸ್ ಪೂರಾ ಹಾಳಾಗೈತಿ, ಪೂರಾ ಹಾಳಾಗೈತಿ, ಎಲ್ಲ ಬಿದ್ದು ಹೋಗ್ಬಿಟ್ಟೈತಿ. ಈಗ ಕ್ವಾರ್ಟರ್ಸ್ ಕಟ್ಟಾಕ ನಮ್ಮ ಪಂಚಾಯತಿಂದ ಜಾಗ ನಮ್ಮ ಮೊದಲಿಂದ ನಮ್ಮ ಹಿರಿಯರು ದವಾಖಾನೆ ಕಟ್ಟಾಕ ಅಂತ ಕಾದ್ ಇಟ್ಕೊಂತ ಬಂದಾರ. ಈಗ ನಾವು ಆದ್ರೂ ಅದನ್ನ ದವಾಖಾನೆ ಕಟ್ಟಾಕ ಕಾದ್ ಇಟ್ಕೊಂಡ್ರು, ಅದಕ್ಕೂ ಅದನ್ನ ಬಳಕೆ ಮಾಡಾಕ ನಾವು ಅನುಮತಿ ಕೊಟ್ಟಿಲ್ಲ. ಅದಕ್ಕ ಅಲ್ಲಿ ನಮಗ ಅದೊಂದು ಮಾತ್ರ ಆರೋಗ್ಯ ಇಲಾಖೆಯಿಂದ ಉಪಕೇಂದ್ರ ಒಂದು ಆದ್ರ ನಮಗ ನಮ್ಮ ಗ್ರಾಮಕ್ಕ ಬಹಳ ಒಳ್ಳೇದಾಕತಿ. ನಮಗೆ ಇನ್ನೂ ಏನ್ ನಮ್ಮದು ನಸೀಬ್ ಚಲೋ ಐತಂದ್ರೆ NH 4 highway ಇರೋದ್ರಿಂದ ನಮ್ಗೆ ಇತ್ತ ಇತ್ತ ಎರಡೂ ಕಡೆ ಹೋಗಾಕ ಸ್ವಲ್ಪ ಅನುಕೂಲ ಐತಿ, ಯಾವ್ದು ತೊಂದರೆ ಅನಿಸೋದಿಲ್ರಿ. ಯಾವುದೇ ಒಂದು ಏನ ರೈತ ಹೊಲ್ದಾಗ ಕೆಲಸ ಮಾಡುವ ಪೆಟ್ಟ ಹಚ್ಕೊಳ್ಳಿ, ಒಂದು ಡೆಲಿವರಿ ಪೇಷಂಟ್ ಇರಲಿ, ಯಾವುದೇ ಒಂದು ಎಮರ್ಜೆನ್ಸಿ ಕೇಸ್ ಇರಲಿ, ಏನೇ ಇರಲಿ, ಈ ಸರ್ಕಾರ ನಮಗೆ 108 ಗಾಡಿ ಬಿಟ್ಟೈತಿ. ಮೊನ್ನೆನ ಮುಸ್ಲಾಂ ಪೈಕಿ ಒಬ್ಬ ಹುಡುಗ ಬಿದ್ದ, ನಮ್ಮ ಮನ್ಯಾಗಿದ್ನಿ, ಹಂಗಾರ ಕಾಕ ಹುಡುಗ ಬಿದ್ದ ಅನ್ನೋ ದೌಡು ಅರ್ಜೆಂಟ್ ಬಾ ಅಂತಂದ್ರು. ಆಯ್ತು ಬಂದ್ಬಿಟ್ಟು ಹೋದ್ನಿ. ಅಲ್ಲಿ ಹೋಗಕ್ಕಂದ್ರೆ ಹುಡುಗ ಪೆಟ್ಟೈತಿ, ಸಾಕಷ್ಟು ರಗತ್ ಬರತೈತಿ. 108 ಫೋನ್ ಹಚ್ಚಿ ಆ ಗಾಡಿ ತೊಗೊಂಡು ನಾನೇ ಬೆಳಗಾವಕ್ಕೆ ಹೋಗಿ ಕೇಲಿಗೆ ಹೋಗಿ ಕರ್ಕೊಂಡು ಹೋಗಿ ಅವ್ನ ಅಡ್ಮಿಟ್ ಮಾಡಿ ಎಲ್ಲ ಮುಗಿಸಿ ಮತ್ತೆ ಹೊಳ್ಳಿ ಅವ್ನು ಡಿಸ್ಚಾರ್ಜ್ ಮಾಡಿ ಕರ್ಕೊಂಬಂದು ಮನೆಗೆ ಬಿಟ್ಟು ಮನೆಗೆ ನಮ್ಮ ಕೆಲಸ.
ಅಂದ್ರೆ ನಿಮ್ಮ ಸೇವೆನೂ ಕೂಡ ಬಹಳ ಉತ್ತಮವಾಗಿದೆ ಅಂತಕ್ಕಂಥದ್ದನ್ನ ಹೇಳ್ಬೋದು. ತುಂಬಾ ಸಂತೋಷವಾಗುತ್ತೆ ನಮ್ಮ ವೀಕ್ಷಕರಿಗೆ.
ಅದು ಒಂದೇ ಕೆಲಸ ಅಂತ ಏನಲ್ಲ ಸರ್, ದಯವಿಟ್ಟು ನನ್ನ ಕಡೆಯಿಂದ ಏನಾರ ತಪ್ಪಾದಿದ್ರೆ ಕ್ಷಮಿಸ್ರಿ. ಒಂದು ಊರಾಗ ಒಂದು ಚಲೋ ಕಾರ್ಯ ಇರಲಿ, ಒಂದು ಯಾವ್ದಾರ ಕೆಟ್ಟ ಕಾರ್ಯ ಇರಲಿ, ಕೆಟ್ಟ ಅಂದ್ರೆ ಒಂದು ಯಾವ್ದಾರ ನಿಧನ ಹೊಂದಿದ್ದು ಅವು ಇವು ಏನಾರ ಇರ್ತಾವ. ನಾ ಫಸ್ಟ್ ಫೋನ್ ಬರ್ತದ ನನಗೆ ಬಂದ್ಬಿಟ್ಟು ನನಗೆ ತಿಳಿವಾಗಿಂದ ಆ ಸೇವಾನ ಮಾಡತ್ತೆ.
ನನ್ನ ಕೈಲಿಂದ ಆದ ಏನು ಬಡವರಿದ್ರು ನನ್ನ ಕೈಲಿಂದ ಏನಾಗಿರ್ತೈತೆ ಅಂದ್ರೆ ಸೇವೆನ ಮಾಡಿ ಅವ್ರನ್ನ ಒಳ್ಳೇದನ್ನ ಕೇಳಕ್ ಹೋಗಂಗಿಲ್ಲ.
ಹ್ಮ್ ಹ್ಮ್
ಯಾಕಂದ್ರೆ ದೇವ್ರು ನನಗೊಂದು ತಂಡ ಕೊಟ್ಟ.
ಹ್ಮ್ ಹ್ಮ್
ನಮ್ಮದು ಮೊದಲಿಂದ ಗೌರವನೀಯ ಮನಿತನ, ನಮ್ಮ ಮನಿತನ. ನಮ್ಮ ಹಿರಿಯರು ಏನ್ ಮಾಡ್ಕೊಂತ ಬಂದಾರಲ್ಲ, ಅದನ್ನ ನಾವು ಈಗ ಮುಂದುವರಿಸ್ಕೊಂತ ಹೊಂಟಿದ್ವು.
ಹ್ಮ್ ಹ್ಮ್
ಯಾರ ಏನ ತೀರ್ಕೊಲಿ, ಏನೇ ಇರಲಿ, ನಮಗೆ ಆ ಜಾತಿ ಈ ಜಾತಿ ಯಾವ ಜಾತಿನೂ ಇಲ್ಲ. ನನ್ನ ದೃಷ್ಟಿಯೊಳಗೆ ಜಾತಿ ಅಂದ್ರೆ ಹೆಣ್ಣು ಒಂದು ಗಂಡು, ಎರಡೇ ಜಾತಿ. ನಾ ಯಾರ ಮನ್ಯಾಗಾದ್ರೂ ಹೋಗಿ ಉಣ್ತಾನು, ಯಾರ ಮನ್ಯಾಗಾದ್ರೂ ಹೋಗಿ ಚಾ ಕುಡಿತಾನು, ಯಾರು ನಮ್ಮ ಹೆಣ್ಮಕ್ಳು ತಾಯಂದಿರಲ್ಲ, ಅವ್ರ ಹಿಂಬಾಲ್ ಕುಂತ ಅವ್ರದ್ದೇನ ಸಲಹೆ ಸೂಚನೆಗಳನ್ನ ಕೇಳಿ ಅವ್ರಿಗೆ ನನ್ನ ಕಡೆಯಿಂದ ಏನೈತೆ ಅದನ್ನು ಪರಿಹಾರ ಮಾಡಿ ಕೊಟ್ಬಿಡ್ತೀನಿ ನನ್ನ ಇದ್ರೊಳಗೆ.
ಹ್ಮ್ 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 ಒಳ್ಳೆ ವಿಚಾರಗಳನ್ನ ಹಂಚ್ಕೊಂಡ್ರೆ ನಮ್ಮ ಜೊತೆಗೆ. ನಮ್ಮ ಒಂದು ವೀಕ್ಷಕರಿಗೆ ನೀವು ಏನ್ ಸಂದೇಶ ಕೊಡಕ್ಕೆ ಇಷ್ಟಪಡ್ತೀರಾ ಕೊನೆಯದಾಗಿ?
ಏನ್ ನೋಡ್ರಿ ಸರ, ನೀವು ಆಕಸ್ಮಿಕವಾಗಿ ಬಂದಿರಿ, ನಾನು ನಿಮಗೆ ಹೇಳಿದ್ನಿಗ ಇಲ್ಲ ಸ್ವಲ್ಪ.
ನಾನು ನನ್ನ
ಇವತ್ತಿನ ದಿನಮಾನಗಳಲ್ಲಿ
ಹ್ಮ್
ಯಾಕಂತಂದ್ರೆ ಇವತ್ತು ಎಲ್ಲ ಫಾಸ್ಟ್ ಫುಡ್ ಬೆಳ್ಯಾಕ ಬಿಟ್ಟೈತಿ.
ಹ್ಮ್
ಈಗೆಲ್ಲ ಜನ ಅಗದಿ ಈ ಮೊಬೈಲ್ ಬಂದು ಈಗೆಲ್ಲ ಹೆಚ್ಚಾಗ ನಾವೆಲ್ಲರೂ ನನ್ನ ಹಿಡ್ಕೊಂಡಂತಲ್ಲ ಒಟ್ಟ ಎಲ್ಲಾರು ಅದ್ರ ಕಡೆ ಒಂದ್ ಸ್ವಲ್ಪ ನಾವು ಏನೇ ಇರಲಿ ಒಂದ್ ಸ್ವಲ್ಪ ಹಳಿದ ನಮ್ಮ ಹಿರಿಯರು ಏನ್ ಮಾಡ್ಕೊಂತ ಬಂದಾರು ಇನ್ನೂ ಒಂದಷ್ಟು ಅವ್ರಟ್ಟು ಮುಂದುವರಿಸ್ಕೊಂಡ ಹೋಗಿ ಒಳ್ಳೆ ರೀತಿಯಿಂದ ನಾವೆಲ್ಲರೂ ಕೆಲಸ ಮಾಡ್ಕೊಂತ ಹೋದ್ರ ನಮ್ಮ ಗ್ರಾಮ ಉದ್ಧಾರ ಆಕತಿ, ನಮ್ಮ ತಾಲೂಕು ಉದ್ಧಾರ ಆಕತಿ, ನಮ್ಮ ಜಿಲ್ಲಾನು ಚಲೋ ಆಕತಿ, ನಮ್ಮ ರಾಜ್ಯ ಬೆಳಿತೈತಿ, ನಮ್ಮ ದೇಶನೂ ಬೆಳಿತೈತಿ.
ಹ್ಮ್ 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 ಹ್ಮ್
ಎಲ್ಲರೂ ಕುಡ್ಕೊಂಡ್ ಕೆಲಸ ಮಾಡ್ಬೇಕು. ನಾವು ಕ್ವಾನ್ ಕೆರೆಗೆ ಎಳಿತು ಎತ್ತು ಮನೆಗೆ ಎಳಿತು ಅಂದ್ರೆ ಕೆಲಸ ಆಗಂಗಿಲ್ಲ. ಎರಡೂ ಕೂಡು ಆದ್ರೆ ಆಗೋದು. ಒಂದೇ ಕೈಲೇ ಚಪ್ಪಾಳಿಕೆ ಆಗೋದು ಸರ್, ಎರಡು ಕೈಲೇ ಚಪ್ಪಾಳೆ ಮಾಡಿದಾಗ ಚಪ್ಪಾಳೆ ಆಗೋದು. ಆ ಪ್ರಕಾರ ಎಲ್ಲರೂ ಯಾವುದೇ ಪಕ್ಷ ಇರಲ್ಲ, ಅಭಿವೃದ್ಧಿ ಕೆಲಸ ಬಂದಾಗ ಯಾರೇ ಇರಲಿ ಎಲ್ಲರೂ ಕೂಡ್ಕೊಂಡು ನಮ್ಮ ಗ್ರಾಮದೊಳಗೆ ಎಲ್ಲರೂ ನಾವು ಹೆಂಗೆ ಕೂಡ್ಕೊಂಡು ಮಾಡ್ತೀವಲ್ಲ ಇದ ಮಾದರಿನೂ ಎಲ್ಲರಿಗೂ ಹೋಗಲಂತ ಇಡೀ ನಾ ರಾಜ್ಯದ ಜನತೆಗಾಗ್ಲಿ ದೇಶದ ಜನತೆಗಾಗ್ಲಿ ಒಂದು ಅತಿ ವಿನಂತಿಯಿಂದ ನಾವು ಅವ್ರ ಕೈ ಮುಗಿದು ನಾ ಬೇಡ್ಕೊತೀನಿ.
ಹ್ಮ್ ಓಕೆ ಸರ್, ತುಂಬಾ ಧನ್ಯವಾದಗಳು. ತಮ್ಮ ಈ ಸಂದರ್ಶನದಲ್ಲಿ ಸಾಕಷ್ಟು ವಿಚಾರಗಳನ್ನ ಹಂಚ್ಕೊಂಡ್ರಿ.
ಮತ್ತೆ ಇನ್ನೊಂದು ವಿಷಯ ತಮ್ಮ ಮುಂದೆ ದೇವತಿ ಗುಡಿಯನ್ನು ನಿರ್ಮಾಣ ಮಾಡತ್ತವ್ರು.
ಹ್ಮ್
ಗ್ರಾಮ ದೇವತೆ ಗುಡಿ ನಿರ್ಮಾಣ ಮಾಡ್ಬೇಕಾದ್ರೆ ನಮ್ಮ ಗ್ರಾಮದವ್ರು ಆ ಪಕ್ಷ ಈ ಪಕ್ಷ ಅಂತ ಯಾರು ಮೊದಲೇ ಹೇಳ್ಬಿಟ್ಟೆ ನಾನು, ಏನಿಲ್ಲ.
ಹ್ಮ್ ಹ್ಮ್
ನಮ್ಮ ಸರ್ಕಾರದಿಂದ ಒಂದು 25 ಲಕ್ಷ ರೂಪಾಯಿ ಅನುದಾನ ಬಂದೈತೆ. ಅದಕ್ಕೆ 1 ಕೋಟಿ ರೂಪಾಯಿ ನಮ್ಮ ಗ್ರಾಮದವ್ರು ಕೂಡಿಸ್ಕಾಸಿ ಇವತ್ತು ನಾವು ಗುಡಿ ನಿರ್ಮಾಣ ಮಾಡತ್ತೀವಿ ಸರ್.
ಹ್ಮ್ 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 ಹ್ಮ್
ಆ 95% ಕೆಲಸ ಮುಗ್ದದ ಸರ್, ಇನ್ನು ಕೇವಲ 5% ಉಳ್ದದ ಸರ್.
ಹ್ಮ್ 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 ಹ್ಮ್
ದೊಡ್ಡ ಸಹಕಾರ ನಮ್ಮಲ್ಲಿ ಜನ ರೀ. ಆ ಜಾತಿ ಈ ಜಾತಿ ಯಾವುದೂ ಜಾತಿ ಅಲ್ಲ. ಜಾತಿ ಅಂದ್ರೆ ಹೆಣ್ಣ ಗಂಡ ಎರಡೇ ಜಾತಿ,
ಓಕೆ,
ಯಾರೇ ಇರಲಿ.
Thanks sir, ತುಂಬಾ ಧನ್ಯವಾದಗಳು. ಸಂದರ್ಶನಕ್ಕೆ ಸಮಯ ಅವಕಾಶ ಕೊಟ್ಟು ಸಾಕಷ್ಟು ವಿಚಾರಗಳನ್ನ ಹಂಚ್ಕೊಂಡ್ರಿ. ಮತ್ತೆ ಭೇಟಿಯಾಗೋಣ, ಅಲ್ಲಿವರೆಗೂ ನಮಸ್ಕಾರ.
ನಮಸ್ಕಾರ ಸರ್.